ಶಾಲೆಗಳಲ್ಲಿ ಪಾಠ ಮಾಡಬೇಕಾಗಿದ್ದ ಶಿಕ್ಷಕರು ಇವತ್ತು ತಮ್ಮ ಸಮಸ್ಯೆಗಳೊಂದಿಗೆ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೀದರ ನಗರದಲ್ಲಿ ಮಳೆಯನ್ನ ಕೂಡ ಲೆಕ್ಕಿಸದೆ ಶಿಕ್ಷಕರು ಛತ್ರಿ ಹಿಡಿದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಹಾಗೂ ಬೀದರ ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರವು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾಡಳಿತ ಮಂಡಳಿ ಸಂಘ ಬೀದರ್ ವತಿಯಿಂದ ಸಂಘದ ಗೌರವ ಅಧ್ಯಕ್ಷರಾದ ರೇವಣಸಿದ್ದಪ್ಪ ಜಲಾದಿಯವರ ನೇತೃತ್ವದಲ್ಲಿ ಬೀದರ್ನ ಸಾಯಿ ಸ್ಕೂಲ್ ಆವರಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕೆಲ ಶಿಕ್ಷಕರು ತಮ್ಮ ಬೇಡಿಕೆಗಾಗಿ ಒತ್ತಾಯಿಸಿ ಮಳೆಯಲ್ಲಿಯೂ ಕೂಡ ನೆಲದ ಮೇಲೆ ಕುಳಿತುಕೊಂಡು ಪ್ರತಿಭಟಿಸುವ ಮೂಲಕ ತಮ್ಮ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಮಾಡಿದರು. ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಮಂತ್ರಿಗಳಾದ ಮಧು ಬಂಗಾರಪ್ಪ ಅವರಿಗೆ ಪ್ರತಿಭಟನಾಕಾರರು ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದರು. ಜಿಲ್ಲೆಯಲ್ಲಿ ಸುಮಾರು ಖಾಸಗಿ ಅನುದಾನ ರಹಿತ ಶಾಲೆಗಳಿದ್ದು, ಅವುಗಳಲ್ಲಿ ಸುಮಾರು ಅರ್ಧದಷ್ಟು ಶಾಲೆಗಳು ಈಗಾಗಲೇ ಮುಚ್ಚುವ ಹಂತದಲ್ಲಿ ಇದೆ. ಕಾರಣ, ಸರ್ಕಾರವು ಅತಿ ಹೆಚ್ಚು ಮಾನದಂಡಗಳನ್ನು ಶಾಲೆಗಳ ಮೇಲೆ ಹೇರಿರುತ್ತವೆ ಮತ್ತು ಸಾವಿರಾರು ಬಡ ವಿದ್ಯಾರ್ಥಿಗಳು ಆರ್ಟಿಇ ಅಡಿಯಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದರು. ಹಿಂದಿನ ಸರ್ಕಾರವು ಆರ್ಟಿಇ ಅನ್ನ ಬಂದ್ ಮಾಡಿದ ಕಾರಣ ಈ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ತಾವುಗಳು ಈ ಆರ್ಟಿಇಯನ್ನ ಮರುಚಾಲನೆ ಮಾಡಬೇಕಾಗಿ ಮಧು ಬಂಗಾರಪ್ಪ ಅವರಿಗೆ ಸಲ್ಲಿಸಿದ ಮನವಿ ಪತ್ರ ಮೂಲಕ ಮನವಿ ಮಾಡಿದ್ದಾರೆ. ಆರ್ಟಿಕಲ್ 371J ಅಡಿಯಲ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಒದಗಿಸಬೇಕಾದ ಸವಲತ್ತುಗಳನ್ನು ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇವತ್ತು ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ನೀಡುತ್ತಿರುವ ಹಾಗೂ ಫಲಿತಾಂಶದಲ್ಲಿ ಅಗ್ರ ಸ್ಥಾನದಲ್ಲಿರುವ ಖಾಸಗಿ ಶಾಲೆಗಳು ಅನೇಕ ಸಮಸ್ಯೆ ಎದುರಿಸುತ್ತಿದ್ದಾರೆ. ಈ ಸಮಸ್ಯೆಗಳ ಪರಿಹಾರಕ್ಕೆ, ತಮ್ಮ ಬೇಡಿಕೆಗಳ ಪರಿಹಾರಕ್ಕೆ ಆಗ್ರಹಿಸಿ ಖಾಸಗಿ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದವರು ರಸ್ತೆಗಿಳಿದು ಹೋರಾಡುವ ಪರಿಸ್ಥಿತಿ ಬಂದಿರುವುದು ಬಹಳ ವಿಷಾದಕರ ಸಂಗತಿಯಾಗಿದೆ. ಹಾಗಾಗಿ ಕೂಲಂಕುಷವಾಗಿ ಎಲ್ಲಾ ಸಮಸ್ಯೆಗಳನ್ನು ಪರಿಶೀಲಿಸಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದಾಗಿ ಪ್ರತಿಭಟನಾಕಾರರು ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವಲಿಂಗ ಪಟ್ಟದೇವರು, ತಾಡೋಳ ಮೆಹಕರ್ನ ಶ್ರೀ ರಾಜೇಶ್ವರ ಶಿವಾಚಾರ್ಯರು, ರೇವಣಸಿದ್ದಪ್ಪ ಜಲಾದೆ ಗೌರವಾಧ್ಯಕ್ಷರು, ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಮಣಗೇರಿ, ಗುರುನಾಥ ರೆಡ್ಡಿ ಪ್ರಧಾನ ಕಾರ್ಯದರ್ಶಿ, ಮೊಹಮ್ಮದ್ ಸಲಾವುದ್ದೀನ್ ಸಂಘಟನಾ ಕಾರ್ಯದರ್ಶಿ, ಸಂದೀಪ್ ಶೆಟ್ಕಾರ್, ಸುರೇಶ್ ಚನ್ಶೆಟ್ಟಿ, ಶಶಿ ಹೊಸಳ್ಳಿ, ಸಂಜೀವ್ ಕುಮಾರ್ ಕಂಠಾಳೆ, ಧನರಾಜ್ ದೊಡಮನಿ, ರೋಹಿತ್ ವೈರಾಗ್ಯ, ಸುರೇಂದ್ರ ಹುಡುಗಿ ಸೇರಿದಂತೆ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು, ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ ಶಿಕ್ಷಣ ಉಳಿಸಿ, ಶಿಕ್ಷಣ ಉಳಿಸಿ, ಶಿಕ್ಷಣ ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಯ ಹೋರಾಟಕ್ಕೆ. ಆ ವಿವೇಕಿ ಶಿಕ್ಷಣ ಸಚಿವರಿಗೆ.
ಅದು ಸಿದ್ದರಾಮಯ್ಯವರವರೆಗೂ ಇವತ್ತೊಂದು ದಿವಸ ಇಸ್ಕೊಂಡ್ರೆ ಏನಾಗಲ್ಲ. ನಾವು ಎಷ್ಟೋ ವರ್ಷಗಳಿಂದ ಹೋರಾಟ ಮಾಡ್ತಿದ್ದೀವಿ ಅವರು.
ಮಾಡ್ತಾನೆ, ಯಾರು ಏನು ಕೊಟ್ಟಿಲ್ಲ. ಸ್ವತಂತ್ರ ಅದು 1 ವರ್ಷ 32 ದಿನ ಬಾದ್ ಕೊಟ್ಟಾರ. ಸಾವಿರಾರು ಜನರು ಬಲಿ ತಗೊಂಡ್ಬೇಕ. 371B 20 ವರ್ಷ ಹೋರಾಟ ಮಾಡಿ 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 ಆದ್ಮೇಲೆ ಕೊಟ್ಟಾರ. ಮತ್ತೆ ಇದು ಶುರುವಾಗಿ ಮತ್ತೆ 7-8 ವರ್ಷ ಆಯ್ತು. ನೋಡೋಣ ಈಗ ಏನ್ ಮಾಡ್ತಾರ, ಏನ್ ಸುದ್ದಿ. ಆದ್ರೆ ನಮ್ ಕರೆದಾಗ, ಸಂಘ ಕರೆ ಕೊಟ್ಟಾಗ ದಯವಿಟ್ಟು ಎಲ್ಲ ಕೆಲಸ ಬದಿಗೊಟ್ಟು ಶಿಕ್ಷಣ ಒಗ್ಗಟ್ಟಿನಿಂದ ಏನಪ್ಪ ಹೋರಾಡ್ರೆ ಖಂಡಿತ ನಮಗೆ ಯಶಸ್ಸು ಸಿಗುತ್ತೆ. ಹಾ, ಬರ್ತಾರ, ಬರ್ತಾರ. ಅದಕ್ಕೊಂದ್ 2 ನಿಮಿಷದ ಜಿಲ್ಲಾಧಿಕಾರಿ ಬರ್ತಾರ. ನಮ್ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸ್ತಕ್ಕಂಥ ಶಿಕ್ಷಕಿಯರು, ಮಾತೆಯರು. ಆ ಮಾತೆಯರ ಶಕ್ತಿ ತಾಳ್ಮೆ ಒಡಿತು ಅಂದ್ರೆ ಪೂಜ್ಯರು ಮತ್ತು ಮಾತೆಯರು, ಇದು ಬಹಳ ದೊಡ್ಡ ಶಾಪವಾಗಿ ಪರಿಗಣಿಸಿದ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಈಗಾಗಲೇ ಮೊನ್ನೆ ಕೆಲವೊಬ್ರು ನಾವು ವಿಧಾನಸಭಾದಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಮಾತಾಡಿದೀವಿ. ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಂತ ಕಟ್ಟಿಂಗ್ಗಳು, ಪೇಪರ್ ಬಂದು ಎಲ್ಲ ಕೊಟ್ಟಿದೀವಿ. ಜೀರೋ ಅವರ್ಸ್ ವಿಧಾನಸಭಾದಲ್ಲಿ ಈ ಪ್ರಶ್ನೆ ಮಾಡಿ ಸರ್ಕಾರ ಕಣ್ ತೆರೆಸ್ರಿ ಅಂತಕ್ಕಂಥ ಮಾತು ಹೇಳಿದೀವಿ. ಮೊನ್ನೆ ಒಂಚೂರು ಶಿಕ್ಷಣ ಸಚಿವರು ಖಾಲಿದ್ದ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತಾಡಿದ್ದಾರೆ, ಪೇಪರ್ ಬಂದಿದೆ. ಅದು ಮಾಡ್ತಾರಲ್ಲ ಗೊತ್ತಿಲ್ಲ. ಯಾಕಂದ್ರೆ ಸರ್ಕಾರ ಉಳಿಸ್ಕೋಬೇಕು. ಪುಕ್ಕಟೆ ಯೋಜನೆಗಳಿಗೆ ಪಾಪ ಸಾಕಾಗ್ತದೆ, ಇನ್ನು ನಮ್ಮ ಶಿಕ್ಷಣ ಸಂಸ್ಥೆ ಏನ್ ಗತಿ? ಹಾಗಾಗಿ ಪುಕ್ಕಟೆ ಯೋಜನೆಗಳಕ್ಕಿಂತ ಬಡವರಿಗೆ ಇರ್ತಕ್ಕಂಥವ್ರಿಗೆ ಒಂದು ಸಹಾಯ ಮಾಡಿ, ನಾವು ಬೇಡ ಅಂದಲ್ಲ. ಆದ್ರೆ ಶ್ರೇಷ್ಠ ಕೆಲಸ ಮಾಡ್ತಕ್ಕಂಥ, ಶಿಕ್ಷಣ ಕ್ಷೇತ್ರ ಕೆಲಸ ಮಾಡಕ್ಕಂತ ನಮಗೆ ಇಷ್ಟೊಂದು ತೊಂದರೆ ಯಾಕೆ ಕೊಡ್ತೀರಪ್ಪ? ಏನಾಗಿದೆ ನಿಮ್ಗ? ಅದೇ ಕಳಲೇನಪ್ಪ ಅಂದ್ರೆ ಇವತ್ತು ನಾವು ವಿರೋಧಕ್ಕೆ ನಮ್ಮ ಸಾಂಕೇತಿಕವಾಗಿ ಇವತ್ತು ನಾವು ಶಕ್ತಿ ಪ್ರದರ್ಶನ ಮಾಡಿ, ಒಂದ್ ವೇಳೆ ಮಳೆ ಇಲ್ಲದೆ ಹೋದ್ರೆ ಇದ್ರ 3 ಪಟ್ಟು ಜನ ನಾವು ಇರ್ತಿದೀವಿ. ಏನ್ ಇವತ್ತು ನಾವೆಲ್ಲ ಮಕ್ಕಳಿಗೆಲ್ಲ ಮನೆ ಕಳಿಸಿ ನಾವೇನಪ್ಪ ಅಂದ್ರೆ ಇವತ್ತು ಬೀದಿಗಿಳಿದಿದ್ದೀವಿ. ಅದಕ್ಕೆ ಸರ್ಕಾರಕ್ಕ ಬೀದಿಗಿಳಿಯಂತ ಪ್ರಸಂಗ ಮಾಡಬೇಡ್ರಿ. ವಿದ್ಯೆ ಕಲಿಸ್ತಕ್ಕಂಥ ಶಿಕ್ಷಕ ಹೊಟ್ಟೆ ಉರಿದಾಗ ಇಡೀ ರಾಜ್ಯ ಯಾಕ ಸರ್ವನಾಶ ಆಗ್ತದ ಅಂತ ಅವಕಾಶ ಕೊಡಬೇಡ್ರಿ ಅಂತಕ್ಕಂಥ ಮಾತನ್ನು ಪೂಜ್ಯರಿಂದ ಸಂದೇಶ ಹೋಗಿದೆ. ಹಾಗೆಯೇ ಮುಂದಿನ ದಿನಗಳ ಪೂಜ್ಯರಂದಾಗ ಇಡೀ ಬೀದರ್ದಲ್ಲಿ ಎಷ್ಟು ಪೂಜ್ಯರ ಸಂಸ್ಥೆ ನಡೆಸ್ತಾವ ಎಲ್ಲಾ ಪೂಜ್ಯರನ್ನು ಒಂದ್ ಕಡೆ ಸೇರಿಸಿ ನಾವು ಸಭೆಯನ್ನು ಮಾಡ್ತೀವಿ.
ಸರ್, ಮಾತಾಡ್ರಿ.
ಸಭೆ ಮಾಡಿ ಇಂದಿನ ದಿವಸ
ಮಾತಾಡಿ.
ಪರಮ ಪೂಜ್ಯ ಮೇಕರ್ ಶ್ರೀಗಳ ಹಾಗೂ ಮುಚ್ಚಳಂ ಶ್ರೀಗಳ ನೇತೃತ್ವದಲ್ಲಿ ಇವತ್ತು ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಸಂಘದ ವತಿಯಿಂದ ಇದು ಒಂದು ಕನ್ನಡ ಶಾಲೆಗಳಿಗೆ ಒಂದು ನ್ಯಾಯ ಕೊಡಬೇಕಂತಕ್ಕಂತ ಒಂದು ಸದುದ್ದೇಶ ಇಟ್ಕೊಂಡು, ಇದು ಯಾರ್ದೂ ವಿರೋಧ ಅಲ್ಲ, ಇದು ನ್ಯಾಯ ಕೊಡಬೇಕಂತಕ್ಕಂಥದ್ದು ಇದು ಹೋರಾಟದ ಉದ್ದೇಶ ಇದೆ. ಇವತ್ತು ಏನೇ ಆಗಬೇಕಾದ್ರೂ ಅದಕ್ಕೆ ಮಾತೃ ಭಾಷೆ ಅಂದ್ರೆ ಅದು ಕನ್ನಡ. ಇವತ್ತು ಜ್ಞಾನಪೀಠಗಳು ನಮಗ್ ಭಾರತದಾಗ ಹೆಚ್ಚು ಸಿಕ್ಕವಂದ್ರ ಅದು ಕನ್ನಡದಾಗ ಇದ್ದವರಿಗೆ ಸಿಕ್ಕವು. ಇಂಥ ಒಂದು ಕನ್ನಡದಲ್ಲಿ ನಡೀತಕ್ಕಂಥ ಶಾಲೆಗಳಿಗೆ ಏನು ಅನುದಾನವನ್ನ ಒಳಪಡಿಸ್ತಕ್ಕಂಥ ಕಾರ್ಯ ಮಾಡಬೇಕು. ಅಷ್ಟೇ ಅಲ್ಲ, ಈಗಾಗಲೇ ಸಾಕಷ್ಟು ನಿಯಮಗಳನ್ನ ಯಾವ್ಯಾವಕ್ಕೋ ಏನೇನೋ ಸರಳೀಕರಣ ಮಾಡಿದ್ರಿ. ಈ ಶಾಲೆ ಅಂದ್ರೆ ನಿಜಕ್ಕೂ ಇದೊಂದು ಮಾನವ ಸಂಪನ್ಮೂಲ ಇದು. ಇಂಥ ಒಂದು ಇದಕ್ಕೆ ಎಷ್ಟು ಸರಳೀಕರಣ ಕೊಡ್ತೀರಿ ಅಷ್ಟು ಕರ್ನಾಟಕ ಸಮೃದ್ಧಿ ಲಕ್ಷಣ ಇದು ಶಾಲೆ ಮೂಲಕ ಇದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರಿಗೆ, ಶಿಕ್ಷಣ ಸಚಿವರಿಗೆ, ಎಲ್ಲರಿಗೆ ಈಗಾಗಲೇ ಪರಮ ಪೂಜ್ಯರು ಹಾಗೂ ಎಲ್ಲ ಇಲ್ಲಿ ಆಡಳಿತ ಮಂಡಳಿಯವರು ಎಲ್ಲರೂ ಇದನ್ನ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ಇಷ್ಟೊಂದು ಮೇಘರಾಜ ಮಳೆ ಇದ್ರೂ ಕೂಡ ಇಷ್ಟು ಜನ ಬಂದಿದ್ದು ಇದು ನಿಜಕ್ಕೂ ಇದು ಒಂದು ರೀತಿ ಇದೇ ಒಂದು ಇದು ನೋಡಾದ್ರ ಈಗೇನ್ ಅವರು ಅಧಿವೇಶನ ನಡೆಸ್ತಾ ಇದಾರಲ್ಲ, ಆ ಅಧಿವೇಶನದಲ್ಲಿ ಏನಾದ್ರೂ ನ್ಯಾಯ ಕೊಡ್ತಕ್ಕಂತ ಕಾರ್ಯ ಅವ್ರು ಮಾಡ್ಬೇಕು ಅಂತಕ್ಕಂತ ಮಾತನ್ನು ತಿಳಿಸಿ.
ಅನುದಾನವನ್ನು ಒದಗಿಸಿಕೊಡಬೇಕು ಅನ್ನತಕ್ಕಂಥದ್ದು. ಯಾಕಂದ್ರೆ 20-25 ವರ್ಷಗಳಿಂದ ಈ ಸಂಸ್ಥೆಗಳು ಎಷ್ಟೋ ಶ್ರಮಪಟ್ಟು ಈ ಕನ್ನಡವನ್ನು ಉಳಿಸ್ಕೊಂಡು ಬಂದಿವೆ. ಆದ್ರೆ ಇದಕ್ಕೆ ನಿರ್ಲಕ್ಷ್ಯನ. ಕರ್ನಾಟಕದಲ್ಲಿ ಕನ್ನಡ ಶಾಲೆದವರು ಬಂದು ಸರ್ಕಾರಕ್ಕೆ ಮನವಿ ಮಾಡಬೇಕೆಂಬುದೇ ಇದು ದೊಡ್ಡ ನಾಚಿಕೆಗೇಡಿ ಕೆಲಸ. ಅದರಲ್ಲಿ ಇಂಥ ಸಂಘಟಕರು ಬಂದು ಕನ್ನಡ ಉಳಿಸಿ ಅಂತ ಹೇಳೋದೇ ದೊಡ್ಡ ಇನ್ನೊಂದು ನಾಚಿಕೆಗೇಡಿ ಕೆಲಸ. ಇದಕ್ಕಿಂತ ದೊಡ್ಡದು ಮತ್ಯಾವುದು ಕೂಡ ಅಪಮಾನಕಾರಿ ಜನಕ್ಕೂ ಇಲ್ಲ. ಮನೆಯಲ್ಲಿದ್ದಂತ ಮನುಷ್ಯನೇ ನಾನು ಮನೆ ಇದ್ದೇನೆ ಅಂತ ಹೇಳಬೇಕಾಗಿದ್ರೆ ಇದು ಎಲ್ಲಿ ನ್ಯಾಯ ಉಳಿತು, ಎಲ್ಲಿ ದೇಶ ಉಳಿತು, ಎಲ್ಲಿ ರಾಷ್ಟ್ರ ಉಳಿತು? ಅದಕ್ಕಾಗಿ ಇನ್ನೊಂದು ಶಾಲೆಯ ಮಾನ್ಯತೆ ವಿಷಯದಲ್ಲಿ ಬಂದಾಗ ಪ್ರತಿ ವರ್ಷ ನವೀಕರಣ ಮಾಡಬೇಕಂತೆ. ಪ್ರತಿ ವರ್ಷ ನವೀಕರಣ ಮಾಡ್ಲಿಕ್ಕೆ ಅದೇನಿದೆ? ಏನಾದ್ರೂ ಅಲ್ಲಿ ಜಂಗ್ ಆಡ್ತದ? ಏನು ನಟ್ ಬೋಲ್ಟ್ ಅದನ, ಅಥವಾ ಏನು ಇಂಜನ್ ಅದನ, ಏನು ಬಾಯ್ಲರ್ ಅದನ, ಸುಟ್ಟು ಹೋಗ್ಯದ, ಸ್ಫೋಟ ಆಗ್ತದ, ಇಷ್ಟು ಜನ ಸತ್ತು ಹೋಗ್ತಾರ ಅಂತ ಏನಾದ್ರೂ ಅದೇ ನವೀಕರಣದಾಗ ಇಲ್ಲೇನ್ರ? ಒಂದು ಶಾಲೆ ನಿರಂತರವಾಗಿ ಮಕ್ಕಳನ್ನು ಕೂಡಿಸಿ ಒಳ್ಳೆ ಪಾಠ ಹೇಳ್ತಕ್ಕಂಥ ವ್ಯವಸ್ಥೆಗೆ ನವೀಕರಣಕ್ಕೆ ಮತ್ತೆ 25,000 ರೂಪಾಯಿ ಹೋಗಿ ದಕ್ಷಿಣ ಕೊಡ್ಬೇಕು, ಅವನಿಗೆ ಕಾಣಿಕೆ ಕೊಡಬೇಕು. ಲಂಚನೇ ಒಂದ್ ವೇಳೆ ಹೊಡ್ಕೊಂಡು ತಿನ್ಬೇಕು ಅಂತಂದ್ರೆ ಇದೇ ಒಂದು ಪಾಠ ಕಲಿಸ್ತಾರೆ. ನಾವೇ ಶಾಲೆ ಮಕ್ಕಳಿಗೆ ಹಿಂಗೆ ಲಂಚ ತಿನ್ನಕ್ಕೆ ಕಲಿಸ್ತಾರೆ. ಮತ್ತೇನು? ಯಾವ್ದು ಶಾಲೆಯಲ್ಲಿ ನ್ಯಾಯ ಕಲಿಸ್ಬೇಕಾಗಿತ್ತು, ಯಾವ ಶಾಲೆಯಲ್ಲಿ ಧರ್ಮ ಕಲಿಸ್ಬೇಕಾಗಿತ್ತು, ಯಾವ ಶಾಲೆಯಲ್ಲಿ ತ್ಯಾಗ ಕಲಿಸ್ಬೇಕಾಗಿತ್ತು, ಆ ಶಾಲೆಯ ಆಡಳಿತ ವರ್ಗಕ್ಕೆ ನೀವು ಕೆಟ್ಟದನ್ನು ಕಲಿಸ್ತಕ್ಕಂಥ ಈ ಸರ್ಕಾರದ ನೀತಿ ಮೊದಲು ತೆಗೆದುಕೊಳ್ಬೇಕು. ಆಫೀಸ್ RT ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಶಿಕ್ಷಣ ವಂಚಿತರಾದಂತಹ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನತಕ್ಕಂಥ ಕೇಂದ್ರ ಸರ್ಕಾರ ಯೋಜನೆ, ರಾಜ್ಯ ಸರ್ಕಾರ ಸಮಪಾಲು ಭಾಗಿಯಾಗಿ ಅದಕ್ಕೆ ಸಹಕಾರ ಕೊಡಬೇಕು ಅನ್ನತಕ್ಕಂಥದ್ದನ್ನ ಇವತ್ತು ಅದನ್ನ ಯಾವನೋ ಒಬ್ಬ ಮಿನಿಸ್ಟರ್ ಬರ್ತಾನೆ, ಬಂದ್ ಮಾಡಿ ಹಾಕ್ತಾನೆ. ಅವನ ತಲೆ ಪ್ರಕಾರ ಅವ ಶ್ರೀಮಂತನ. ಆದ್ರೆ ಬಡತನ ನೋಡ್ಯಾನ, ಝೋಪಡಿ ನೋಡ್ಯಾನ? ಓಟ್ ಹಾಕೋ ಟೈಮಿಗೆ ಮಾತ್ರ 5 ದಿವಸ ಬಂದು ಹೋದ್ರು ಅಂದ್ರೆ ಮುಗಿದಾಯ್ತು. ಬಾಕಿ 5 ವರ್ಷ ತನಕ ನಾವು ನಿವಾಂತ ರಾಜರಂತ ತಿಳ್ಕೊಂಡಿದ್ದಾರೆ. ಒಂದ್ ವೇಳೆ ಶಿಕ್ಷಣ ಸಂಸ್ಥೆಯವರು, ಶಿಕ್ಷಣ ಮಕ್ಕಳು, ಬಡ ಮಕ್ಕಳು ಕೈಯಲ್ಲಿ ಡ್ಯೂಟಿಗೆ ಹಿಡ್ಕೊಂಡು ನಿಂತಿದ್ರೆ ಇದು ಹತ್ತಿ ಉರಿತಕ್ಕಂಥ ಕೆಟ್ಟ ದಿನಗಳು ಬರಬಾರ್ದು ನಾಡಿಗೆ, ಈ ಸಮಸ್ಯೆಗಳು ಬರಬಾರ್ದು. ವ್ಯವಸ್ಥಿತವಾಗಿ ಆ ಮಕ್ಕಳು ಬೇಡ್ತಕ್ಕಂಥದ್ದು ಹಕ್ಕೇನಿದೆ, ನಮ್ಮ ಹಕ್ಕು, ನಮ್ಮ ಶಿಕ್ಷಣ ನನ್ನ ಹಕ್ಕು, ನನಗೆ ಸಹಕಾರ ಕೊಡಿ ಅನ್ನತಕ್ಕಂಥದ್ದೇನಿದೆಯಲ್ಲ, ಇದು ಕೊಡಬೇಕು. ಒಂದು ಒಂಜೇ ಯಥಾಶೀಘ್ರವಾಗಿ ಆಚರಣೆ ಬರಬೇಕು. ಪ್ರತಿ ವರ್ಷ ಖಾಸಗಿ ಶಾಲೆಗೆ ಒಂದು ರೂಮ್ ಕಟ್ಟಿಸಿಕೊಡ್ಬೇಕು, ಸರ್ಕಾರದ ಅನುದಾನ ಕೊಡಬೇಕು. ಜೊತೆಯಲ್ಲಿ ಒಬ್ಬ ಶಿಕ್ಷಕನ ಪೇಮೆಂಟ್ ಅನ್ನು ಪ್ರತಿ ವರ್ಷದಂತೆ ಕೊಟ್ಕೊಂಡು ಹೋಗಿದ್ರೆ ನಾವು ಇಷ್ಟೆಲ್ಲ ಬೀದಿಗೆ ಬಂದು ಕೇಳುವ ಪ್ರಸಂಗ ಬರಲ್ಲ. ನಾವೆಲ್ಲ ಮಠಾಧೀಶರು, ನಮ್ದು ಏನ್ ದಂಧೆ ಅದ ರೀ? ಇವತ್ತು ನಾವು ಮೂವರೇ ಇದ್ದೇವೆ, ನಾಳೆ ದಿವಸ 300 ಜನ ಮಠಾಧೀಶರು ಬರ್ತೀವಿ. ಇವತ್ತು ಇದು ಶಾಂಪಲ್ ತೋರಿಸಿದ್ ಹಿಂಗ ಅದ ಅಂತ. ನಾಳೆ ದಿವಸ 300 ಜನ ಬರ್ತೀವಿ. ಮನಸ್ಸು ಮಾಡಿದ್ರೆ 3000 ಜನ ಮಠಾಧೀಶರನ್ನ ಕರ್ನಾಟಕದ ಎದುರುಗಡೆ ಕೂಡ್ತೀವಿ. ಊಟಿಗಾಗಿ, ನೋಟಿಗಾಗಿ, ದಕ್ಷಿಣಕ್ಕಾಗಿ ವ್ಯವಸ್ಥೆ ನಮಸ್ಕಾರ ಮಾಡಿ ನಿಮ್ಮ ಆಶೀರ್ವಾದ ಬೇಕಂತ ಮಂತ್ರಿ ಪದವಿಗಾಗಿ ಕೇಳಲಿಕ್ಕೆ ಬರ್ತಕ್ಕಂತ ನೀವುಗಳು ಇವತ್ತು ನಮ್ಮ ರೋಡಿ ಬರ್ತಕ್ಕಂಥ ದಿನಗಳು ಯಾಕೆ ತಂದಿರ್ರಿ ನೀವು? ಇದು ಎಲ್ಲರನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಹೋಗಿ ಮುಟ್ಟಬೇಕಾಗಿದೆ. ಅದು ಸಿದ್ಧಗಂಗಾ ಮಠ ಇರಬಹುದು, ಸುತ್ತೂರು ಮಠ ಇರಬಹುದು, ರಂಭಾಪುರಿ ಮಠ ಇರಬಹುದು, ಅವ್ರದ್ದೆಲ್ಲ ಇಂಥ ದೊಡ್ಡ ದೊಡ್ಡ ಮಠಗಳಿಗೆ ಹೋಗಿ ಎಲ್ಲ ದೊಡ್ಡ ದೊಡ್ಡ ನಾಯಕರೆಲ್ಲ ಹೋಗ್ತಾರಲ್ಲ, ಅದೇ ರೀತಿ ಅವರು ಕೂಡ ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಕರ್ಕೊಂಡು ಬರ್ತೀವಿ. ಅಂಥವ್ರು ಕೂಡ ಇಲ್ಲಿ ಬಂದು ಈ ಒಂದು ವ್ಯವಸ್ಥೆಗೆ
ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣ ಹಾಗೂ ಬೀದರ್ ಜಿಲ್ಲೆಯ ಶೈಕ್ಷಣಿಕ ಕ್ಷೇತ್ರವು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ಕುರಿತು ಬೃಹತ್ ಹೋರಾಟ. ಮಾನ್ಯರೇ, ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಬೀದರ್ ಜಿಲ್ಲೆಯ ಶಿಕ್ಷಣ ಸಂಸ್ಥೆಯು ಕಳೆದ ಹಲವು ವರ್ಷಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಶಿಕ್ಷಣ ಗುಣಮಟ್ಟ ಕುಸಿದು ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು ಖಾಸಗಿ ಶಾಲೆಗಳು ಖಾಸಗಿ ಶಾಲೆಗಳಿತ್ತು. ಅವುಗಳಲ್ಲಿ ಸುಮಾರು ಅರ್ಧದಷ್ಟು ಶಾಲೆಗಳು ಇವತ್ತ ಮುಚ್ಚುವ ಹಂತದಲ್ಲಿ ಬಂದು ನಿಂತಿವೆ. ಅಂತ ಒಂದು ಶಾಲೆಗಳಿಗೆ ಸರ್ಕಾರವು ಕೂಡ ಗಮನ ಹರಿಸದೆ ಅತಿ ಹೆಚ್ಚು ಮಾನದಂಡಗಳನ್ನು ಹಾಕಿ ಆ ಒಂದು ಶಾಲೆ ನಡೆಸ್ತಕ್ಕಂಥ ಎಲ್ಲಾ ಶಿಕ್ಷಣ ಸಂಸ್ಥೆಯವರಿಗೂ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೂ ಕೂಡ ಅವರ ಒಂದು ಯಾವುದೇ ಒಂದು ಅವರಿಗೆ ಸೌಲಭ್ಯ ಸಿಗಲಾರ್ದೇನೆ ಅವರು ಶಿಕ್ಷಕರು ಬಡದಾಡ್ತಾ ಇದ್ದಾರೆ, ಶಿಕ್ಷಣ ಸಂಸ್ಥೆಯವರು ಬಡದಾಡ್ತಾ ಇದ್ದಾರೆ. ಅಂತ ಶಿಕ್ಷಣ ಸಂಸ್ಥೆಯವರು ಸೇರಿ ಇವತ್ತು ನಾವು ಒಂದು ಬೇಡಿಕೆ ಕೊಡಲು ಇಲ್ಲಿ ಬಂದಿದ್ದೇವೆ. RTE ಅಂತಕ್ಕಂಥ ಒಂದು ಏನು ಕಾಯ್ದೆ ಇದೆ, ಆ ಕಾಯ್ದೆ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಇಬ್ಬರು ಸೇರಿ ಆ ಒಂದು RTE ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಸರ್ವರಿಗೂ ಶಿಕ್ಷಣ ಕೊಡಬೇಕು, 14 ವರ್ಷದ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ RTE ಒಂದು ಹುಟ್ಟಾಕಿತ್ತು. ಆದರೆ ಇತ್ತೀಚಿನ ಸರ್ಕಾರದವರು ಆ ಒಂದು RTE ಅಂತಕ್ಕಂಥ ಏನು ಆ ಜಾರಿ ಇದೆ, ಅದು ಬಂದ್ ಮಾಡಿ ಒಂದು ಬಡ ವಿದ್ಯಾರ್ಥಿಗಳಿಗೆ ಉನ್ನತವಾದ ಶಿಕ್ಷಣ ಕೊಡ್ಲಿಕ್ಕೆ ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಅಂತ ಮಕ್ಕಳು ಮುಂದೆ ಬಂದು ಶಿಕ್ಷಣವನ್ನು ಒಳ್ಳೆ ರೀತಿಯಲ್ಲಿ ತಗೋಬೇಕಾದ್ರೆ RTE ಸರ್ಕಾರ ಮರುಚಾಲನೆ ಮಾಡಬೇಕು. ಹಂತದಲ್ಲಿ ಸರ್ಕಾರ ಇವತ್ತು ಮುಂದಾಗಬೇಕು. ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಯಾವ ರೀತಿ ನಾವು ಕೊಡೆ ಹಿಡ್ಕೊಂಡಿವಿ ಮಳೆಗೆ, ಅದೇ ತರ ಒಂದು ಅನಧಿಕೃತ ಕೋಚಿಂಗ್ ಶಾಲೆಗಳು ಕೊಡೆಯಂತೆ ಎದ್ದು ನಿಂತಿವೆ ಜಿಲ್ಲೆಯಲ್ಲಿ. ಅಂತ ಒಂದು ಕೋಚಿಂಗ್ ಶಾಲೆಗಳಿಗೆ ಕಡಿವಾಣ ಹಾಕಿ ಆ ಕೋಚಿಂಗ್ ಶಾಲೆ ಒಂದು ಸಮಯ ನಿಗದಿಪಡಿಸಿ ಆ ಕೋಚಿಂಗ್ ಶಾಲೆ ಬಂದ್ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು. ಮತ್ತು 371J ಕಾನೂನಡಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಮೂಲಭೂತ ಸೌಕರ್ಯಗಳು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೊಡಬೇಕು. ಆರ್ಟಿಕಲ್ 371 22J ಅಡಿಯಲ್ಲಿ ಸತತವಾಗಿ 5ರಿಂದ 7 ವರ್ಷ ಶಿಕ್ಷಣ ಸಂಸ್ಥೆ ನಡೆಸ್ತಕ್ಕಂಥ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಪುನರ್ಪಡಿಸಬೇಕಂತೇಳಿ ಆ ಒಂದು ಕಾನೂನಿದೆ. ಆ ಕಾನೂನು ಶೀಘ್ರವೇ ಜಾರಿಗೆ ಮಾಡಿ ಈ ನಮ್ಮ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಒಂದು ಶಕ್ತಿ ತರಬೇಕಂತೇಳಿ ಹೇಳುತ್ತೇವೆ. ಅದೇ ರೀತಿ ಈಗ ತಾನೇ ಶಾಲಾ ಕಟ್ಟಡಗಳು, ಶಾಲಾ ಯಾವುದೇ ಒಂದು ವ್ಯವಹಾರ ಸ್ಥಳ ಅಲ್ಲ, ಅದಕ್ಕೆ ವ್ಯವಹಾರದ ಒಂದು ಟ್ಯಾಕ್ಸ್ ಹಾಕ್ತದೆ ಸರ್ಕಾರ, ಅದು ಕೈ ಬಿಡಬೇಕು. ಮತ್ತು ಕನ್ನಡ ಶಾಲೆ ಉಳಿಸಿ ಕನ್ನಡ ರಕ್ಷಿಸಿ ಅಂತಕ್ಕಂಥ ನಮ್ಮ ಒಂದು ಕೂಗು ಸರ್ಕಾರ ಕೇಳಿ ನಮಗೆ ಸ್ಪಂದಿಸಿ ನಮ್ಮ ಮುಂದಿನ ಒಂದು ಉಗ್ರವಾದ ಹೋರಾಟಕ್ಕೆ ಇಲ್ಲಿಗೆ ಕಡಿವಾಣ ಹಾಕಿ ನಮ್ಮ ಎಲ್ಲಾ ಏನು ಷರತ್ತುಗಳಿವೆ ಅದಕ್ಕೆ ಒಪ್ಪಿಗೆ ಕೊಟ್ಟು ಸರ್ಕಾರ ಮುನ್ಸೂಚನೆ ಮಾಡಬೇಕು. ಎಲ್ಲ ಶಿಕ್ಷಕರು ಬೀದಿಗೆ ಇಳಿಯಲಾರದಂತೆ ಸರ್ಕಾರವು ಕೂಡ ಗಮನ ಹರಿಸಬೇಕು. ಯಾಕಂದ್ರೆ ಸರ್ಕಾರ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಶಿಕ್ಷಣ ಸಂಸ್ಥೆಯವರು ಸರ್ಕಾರ ಮಾಡ್ಲಾರಂತ ಕೆಲಸ ಖಾಸಗಿ ಶಿಕ್ಷಣ ಸಂಸ್ಥೆ ಮಾಡ್ತಾ.
ಇಂದು ಬೀದರ್ ನಗರದಲ್ಲಿ ಕಲ್ಯಾಣ ಕರ್ನಾಟಕದ ಅನುದಾನ ರಹಿತ ಶಾಲಾ ಖಾಸಗಿ ಆಡಳಿತ ಮಂಡಳಿ ಸಂಘದಿಂದ ಹಾಕೊಂಡಿರ್ತಕ್ಕಂಥ ಬೃಹತ್ ರ್ಯಾಲಿ ಬಹಳ ಯಶಸ್ವಿಯಾಗಿದೆ. ಬಹಳ ವಿಶೇಷ ಹೇಳಬೇಕಂತಂದ್ರೆ ಮಳೆಯಲ್ಲಿ ಕೂಡ ಇವತ್ತು ನಮ್ಮ ಶಿಕ್ಷಕರು, ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತಿದ್ದರು. ಬಹುಶಃ ಇಂತಹ ಮಳೆಯಲ್ಲಿ ಶಿಕ್ಷಕರು ಬರ್ತಾರಲ್ಲ ಅಂದ್ರೆ, ಆದರೆ ಹಸಿದ ಹೊಟ್ಟೆಗೆ ಬಹಳ ಕಷ್ಟ ಕೊಟ್ಟಾಗ ಅದು ಹೀಗೆ ಆಗೋದು. ಹೀಗಾಗಿ ಸುಮಾರು 6,000ಕ್ಕೂ ಮೇಲ್ಪಟ್ಟು ಶಿಕ್ಷಕರು ಇವತ್ತು ಮಳೆಯಲ್ಲಿ 3 ತಾಸು ಕುಂತು ಹೋರಾಟವನ್ನು ಯಶಸ್ವಿ ಮಾಡಿದ್ದಾರೆ. ಅಂದ್ರೆ ಒಟ್ಟಾರೆ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಏನು 8 ಬೇಡಿಕೆ ಇವೆ, ನವೀಕರಣ ಸರಳಗೊಳಿಸಬೇಕು, RTE ಮರುಜಾರಿ ಇರಬೇಕು, 15-20 ವರ್ಷದಿಂದ ನಡೆಸ್ತಕ್ಕಂಥ ಕನ್ನಡ ಶಾಲೆಗಳ ಅನುದಾನ ಆಗ್ಬೇಕು, ಮತ್ತು ಇಂಗ್ಲಿಷ್ ಮಾಧ್ಯಮ ಸರ್ಕಾರ ಕೈ ಬಿಟ್ಟು ಕನ್ನಡ ಮಾಧ್ಯಮ ಶಾಲೆಗಳನ್ನು ರಕ್ಷಣೆ ಮುಂದಾಗಬೇಕಂತ ವಿನಂತಿ ಮಾಡಿಕೊಂಡು ಜೊತೆಗೆ ನಮ್ಮ ಪೂಜ್ಯರು, ನಮ್ಮ ಗುರುಬಸವ ಪಟ್ಟದೇವರು ಇರ್ಬೋದು, ತದೋಳ ಶ್ರೀ ಇರ್ಬೋದು, ಪ್ರಣವಾನಂದ ಸ್ವಾಮಿಗಳು ಸಹಿತ ಮಠವನ್ನು ಬಿಟ್ಟು ನಮ್ಮ ಜೊತೆ ಮನೆಯಲ್ಲಿ ಬಂದಿದ್ದು ನಮಗೆ ಬಹಳ ಸಂಘಟನೆ ಬಹಳ ಶಕ್ತಿ ಬಂದಿದೆ. ಮತ್ತಿದು ಸಾಂಕೇತಿಕವಾಗಿ ನಾವು ಬೀದರ್ದಲ್ಲಿ ಒಂದು ದೊಡ್ಡ ಪ್ರದರ್ಶನ ಮಾಡಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಕಲ್ಯಾಣ ಕರ್ನಾಟಕದ 42 ತಾಲೂಕುಗಳಲ್ಲಿ, 7 ಜಿಲ್ಲೆಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಮಾಡುವಂತ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಸರ್ಕಾರ 371J ಒಂದಾದ್ರೂ ಮುಂದೆ ಇಟ್ಕೊಂಡು ಅದರ ಅನುವಾಗಿ ಕಾನೂನಡಿಯಲ್ಲಿ ಎಲ್ಲ ಖಾಸಗಿ ಶಾಲೆಗಳಿಗೆ, ಕನ್ನಡ ಮಾಧ್ಯಮ ಶಾಲೆಗಳಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಕೊಡುವ ಮೂಲಕ ಕರ್ನಾಟಕದಲ್ಲಿ ಶಿಕ್ಷಣ ಉಳಿಬೇಕು, ಶಿಕ್ಷಣ ಬೆಳಿಬೇಕಂತಕ್ಕಂಥ ಸಂಕಲ್ಪದೊಂದಿಗೆ ನಮ್ಮ ಈ ಹೋರಾಟಕ್ಕೆ ಕೈ ಜೋಡಿಸಿದಂಥ ಎಲ್ಲಾ ಶಿಕ್ಷಣ ಸಂಸ್ಥೆ, ಎಲ್ಲ ಪದಾಧಿಕಾರಿಗಳು, ಶಿಕ್ಷಕ ವೃಂದಕ್ಕೂ, ಮಾತೆಯರಿಗೆ ಎಲ್ಲರಿಗೂ ಏನಪ್ಪಾ ಅಂದ್ರೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ಇದು ಒಂದು ಬೀದರ್ ಜಿಲ್ಲೆಯಲ್ಲಿ ಈ ತರದ ಐತಿಹಾಸಿಕ ಪ್ರತಿಭಟನೆ ಆಗಿದೆ. ಇಂಥ ಮಳೆಯಲ್ಲಿ ಕೂಡ ಸುಮಾರು 6-7 ಸಾವಿರ ಜನ ಬಂದು ಭಾಗವಹಿಸಿ, 3 ತಾಸು ಮಳೆಯಲ್ಲಿ ಕುಂತು, 1 ತಾಸು ಮೆರವಣಿಗೆಯಲ್ಲಿ ಭಾಗವಹಿಸಿ, ಮತ್ತು ಜಿಲ್ಲಾಧಿಕಾರಿಗಳ ಎದುರುಗಡೆ ಸುಮಾರು 1 ತಾಸು ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡಿದ್ದು ಇದು ಬೀದರ್ದಲ್ಲಿ ಇತಿಹಾಸ ಇದೆ. ಹಸಿದ ಹೊಟ್ಟೆ ಬಹಳ ಕೋಪದಿಂದಿದೆ. ದಯವಿಟ್ಟು ಸರ್ಕಾರ ಈ ಕಡೆ ಎಚ್ಚೆತ್ತುಕೊಂಡು ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಂದು ಏಳೆಂಟು ಬೇಡಿಕೆಯನ್ನೆಲ್ಲ ಈಡೇರಿಸುವ ಮೂಲಕ ಶಿಕ್ಷಣ ಉಳಿಸಬೇಕು, ಶಿಕ್ಷಣ ಬೆಳೆಸಬೇಕಂತೇಳಿ ವಿನಂತಿ ಇದೆ.